ಲಕ್ಷ್ಮೀ ಬಾರಮ್ಮ ಸೋಮವಾರದ ಸಂಚಿಕೆಯಲ್ಲಿ ಏನಾಗತ್ತೆ? ಲಕ್ಷ್ಮಿ ಆಡುವುದನ್ನು ನೋಡಿ ಎಲ್ಲರಿಗೂ ಗಾಬರಿ ಬೀಳುತ್ತಾರೆ. ಕಾವೇರಿ ಇಲ್ಲ, ಇದಕ್ಕೆ ಏನಾದರೂ ಪರಿಹಾರ ಮಾಡಲೇಬೇಕು ಅಂತ ಹೇಳಿ ಅಂದುಕೊಳ್ಳುತ್ತಾ ಇರುತ್ತಾಳೆ. ಹಾಗೆ ಕೀರ್ತಿ ಮನೆ ಕೆಲಸದವರು ಬಂದು CCTVಯಲ್ಲಿ ನೋಡಿ ಅವರು ಬಂದು ಹೋಗಿದ್ದು ಇದೆ ಅಂತಲೂ ತೋರಿಸುತ್ತಾರೆ. ಹಾಗಾಗಿ ಕಾವೇರಿ ಇಲ್ಲ, ಇದರಲ್ಲಿ ಏನೋ ಮಸಲತ್ತು ಇದೆ, ಇವಳಿಗೆ ಕೀರ್ತಿ ದೆವ್ವ ಏನಾದರೂ ಮೆಟ್ಟುಕೊಂಡಿದೆಯಾ ಹೇಗೆ, ಇಲ್ಲ ಇದನ್ನು ನಾನು ಏನಾದರೂ ಮಾಡಲೇಬೇಕು ಅಂತ ಯೋಚನೆ ಮಾಡಿ ಬೇರೆಯವರ ಸಲಹೆ ತೆಗೆದುಕೊಂಡು ಇವಳಿಗೆ ದೆವ್ವ ಬಿಡಿಸಿದರೆ ಸರಿ ಹೋಗ್ತಾಳೆ ಅಂತ ಹೇಳಿ ತೀರ್ಮಾನ ಮಾಡಿ ಅವಳನ್ನು ದೆವ್ವ ಬಿಡಿಸೋಕೆ ಸ್ವಾಮೀಜಿ ಬಳಿ ಕರೆದುಕೊಂಡು ಕಾವೇರಿ ಹೋಗುತ್ತಾಳೆ ಅನ್ನುವ ಸಂಗತಿ ತಿಳಿದು ಬರುತ್ತಾ ಇದೆ. ಮುಂದಿನ ಸಂಚಿಕೆಗಳಲ್ಲಿ ಧಾರಾವಾಹಿಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.